ಎಸ್, ಈಗ ನಮ್ಮ ಜೊತೆಗೆ ಮಾತನಾಡೋದಕ್ಕೆ ಬಳ್ಳಾರಿಯ ಬಿಜೆಪಿ ಜಿಲ್ಲಾಧ್ಯಕ್ಷ ಅನಿಲ್ ನಾಯ್ಡು ಅವರು ಸಂಪರ್ಕದಲ್ಲಿದ್ದಾರೆ. ಅನಿಲ್ ನಾಯ್ಡು ಅವರೇ ನಮಸ್ಕಾರ. ಸಂಪರ್ಕ ಕಡಿತಗೊಂಡಿದೆ, ಮತ್ತೊಮ್ಮೆ ಸಂಪರ್ಕಿಸುವಂಥ ಪ್ರಯತ್ನವನ್ನು ಮಾಡ್ತೀವಿ. ಎಸ್, ಗಮನಿಸ್ತಾ ಇದ್ದೀವಿ. ಈಗ ಏನೇ ಆಗಲಿ ರೀ, ಫೋರ್ ಜಿನ ಆಗಲಿ ಇನ್ಯಾವುದೋ ಜಿ ಆಗಲಿ, ಆದರೆ ಅದನ್ನು ಅಳವಡಿಸುವಂಥ ಅವಶ್ಯಕತೆ ಇರಲಿಲ್ಲ. ಯಾವಾಗದು ಬರಲ್ಲ ಅಂತ ಅಂದರೆ ಅಲ್ಲಿ ಇರುವಂಥ ಕೈದಿಗಳ ಬಳಿ ಇರುವಂಥ ಮೊಬೈಲ್ ಫೋನ್ಗಳನ್ನು ವಶಕ್ಕೆ ಪಡೆದಾಗ ಇದೆಲ್ಲ ಬರಲ್ಲ. ಇದೆಲ್ಲ ಯಾರ್ರೀ ಮಾಡ್ತಾರೆ ಅಂದರೆ ಪೊಲೀಸ್ನವರು ಅಲ್ಲಿನ ಸಿಬ್ಬಂದಿಗಳ ಭಯಾನೇ ಇಲ್ಲ ಅವ್ರಿಗೆ, ಕೈದಿಗಳಿಗೆ ಮೊಬೈಲನ್ನು ಯೂಸ್ ಮಾಡ್ತಾರೆ ಅಂತ ಅಂದರೆ. ಅಲ್ಲೇನು ಶಿಕ್ಷೆ ಅನುಭವಿಸಕ್ಕೆ ಹೋಗಿದಾರಾ, ಎಂಜಾಯ್ ಮಾಡಕ್ಕೆ ಹೋಗಿದಾರಾ, ಪಿಕ್ನಿಕ್ ಹೋಗಿದಾರಾ ಕೈದಿಗಳು? ಸುಮ್ಮನೆ ಒಂದು ವೈಟ್ ಬಟ್ಟೆ ಹಾಕೊಂಡು ಪಿಕ್ನಿಕ್ ಮಾಡ್ತಾ ಇದಾರಂತ ಅನಿಸುತ್ತೆ. ಕೈಯಲ್ಲಿ ಮೊಬೈಲು, ಟಿ ವಿ, ಕೇಳಿ ಕೇಳಿದಾಗೆಲ್ಲ ಡ್ರಗ್ಸು, ಗಾಂಜಾ, ಏನು ಬೇಕೆಲ್ಲ ಸಿಗುತ್ತಂತೆ ಜೈಲಲ್ಲಿ. ಹೋಗಿ ಬಂದವರೆಲ್ಲ ಹೇಳ್ತಾ ಇರ್ತಾರಲ್ಲ, ಏನು ಏನು ಬೇಕು ಸರ್ ನಿಮ್ಗೆ ಜೈಲಲ್ಲಿ ಎಲ್ಲ ಸಿಗುತ್ತೆ. ಅಲ್ಲಿನ ಆಫೀಸರ್ಗಳಿಗೆ ಇಷ್ಟಂತ ದುಡ್ಡು ಕೊಟ್ಬಿಟ್ರೆ ಅವ್ರ ಜೊತೆಗೇನೆ ನಾವು ಎಣ್ಣೆನೂ ಹೊಡಿತೀವಿ ಅಂತೆಲ್ಲ ಮಾತಾಡಿದವರಿದ್ದಾರೆ. ಅದು ಜೈಲಿನ ಪರಿಸ್ಥಿತಿ. ಇಂಥ ಪರಿಸ್ಥಿತಿ ಯಾಕೆ ತಂದ್ಕೊಳ್ಬೇಕಾಗಿತ್ತು? ಜೈಲಿಗೆ ಹೋಗಿ ಬಂದಂಥ ಈ ಮಾಜಿ ಕೈದಿಗಳು ಮಾತನಾಡೋದನ್ನ ಕೇಳಿಸ್ಕೊಂಡ್ಬಿಟ್ರೆ ಅಯ್ಯೋ ದೇವ್ರೇ, ಅದೇನು ಜೈಲ ಸ್ವರ್ಗನ ಪಿಕ್ನಿಕ್ ಪ್ಲೇ ಪ್ಲೇಸ ಅದು ಅಂತ ಅನ್ಸ್ಬಿಡುತ್ತೆ. ಹಂಗಿದೆ ಅಂತೆ ಜೈಲುಗಳಲ್ಲಿ ವಾತಾವರಣ. ಸುಮ್ಮನೆ ನಾವು ಏ ಜೈಲು ಶಿಕ್ಷೆ ಜೈಲು ಶಿಕ್ಷೆ ಅನ್ಬೇಕಷ್ಟೇ ಇಲ್ಲಿ ಹೊರಗಡೆ ಕೂತ್ಕೊಂಡು. ಒಳಗಡೆ ಅವ್ರ ಕೈದಿಗಳು ಮಜಾ ಮಾಡ್ತಾ ಇರ್ತಾರೆ, ಮತ್ತು ಅವ್ರಿಗೆ ಒಳಗಡೆ ಸ್ಯಾಲ್ರಿ ಬೇರೆ ಕೊಡ್ತಾರೆ ಕೈದಿಗಳಿಗೆ, ಕೆಲಸ ಮಾಡಿಸಿ ವಾರಕ್ಕೆ ಚಿಕನ್ನು ಮಟನ್ನು ಎಗ್ಗು ಎಲ್ಲ ಕೊಡ್ತಾರೆ. ಇನ್ನೇನು ಬೇಕು? ಜೊತೆಗೆ ಸಿಗರೇಟು ಸಿಗುತ್ತೆ, ಗಾಂಜಾನು ಸಿಗುತ್ತೆ, ಡ್ರಗ್ಸು ಸಿಗುತ್ತೆ, ಎಣ್ಣೆನೂ ಸಿಗುತ್ತೆ, ಮೊಬೈಲು ಇದೆ, ಟಿ ವಿನೂ ಇದೆ. ಅದೆಂಥ ಶಿಕ್ಷೆ ರೀ ಅದು ಜೈಲಲ್ಲಿ? ಅದನ್ನೆಲ್ಲ ಬಂದ್ ಮಾಡೋಕ್ಕಾಗ್ತಾ ಇಲ್ಲ. ಆದರೆ ಜಾಮರನ್ನು ಅಳವಡಿಸ್ಬೋದು. ಜಾಮರ್ ಅಳವಡಿಸೋದ್ರಿಂದ ಜನಸಾಮಾನ್ಯರಿಗೆ ತೊಂದರೆ ಆಗ್ತಾ ಇದೆ. ಬಿಡಿ ಜನಸಾಮಾನ್ಯರನ್ನ. ಇದರಿಂದಾನೇ ಗೊತ್ತಾಗ್ತಾ ಇದೆ ಅಲ್ಲಿನ ಸಿಬ್ಬಂದಿ ಎಷ್ಟು ಪ್ರಾಮಾಣಿಕವಾಗಿ ಕೆಲಸ ಮಾಡ್ತಾ ಇದ್ದಾರೆ, ಕರ್ತವ್ಯವನ್ನ ನಿಭಾಯಿಸ್ತಾ ಇದ್ದಾರೆ ಅಂತ ಹೇಳಿ. ಪೊಲೀಸ್ನವ್ರನ್ನ ಕಂಡ್ರೆ ಕೈದಿಗಳು ನಡಗಬೇಕು ತಪ್ಪು ಮಾಡೋದಕ್ಕೂ ಮುನ್ನ. ಮೀನಳ್ಳಿ ತಾಯಣ್ಣ ಅವರು ನಮ್ಮ ಜೊತೆಗಿದ್ದಾರೆ, ಜೆ ಡಿ ಎಸ್ನ ಜಿಲ್ಲಾಧ್ಯಕ್ಷರು. ಸರ್ ನಮಸ್ಕಾರ.
ನಮಸ್ಕಾರ ಸರ್. ನಮಸ್ಕಾರ
ಸರ್, ಏನ್ ಸರ್ ಇದು ಬಳ್ಳಾರಿ ಜೈಲಲ್ಲಿ ಇಂಥ ಅವ್ಯವಸ್ಥೆ, ಜಾ ಜಾಮರ್ ಅಳವಡಿಸ್ತಾರೆ ಅಂತ ಅಂದ್ರೆ ಏನ್ ಸರ್, ಜಾಮರ್ ಯಾಕೆ ಅಳವಡಿಸ್ಬೇಕು ಅಂತ?
ಸರ್, ಈಗ ಇದೇ ಪರಿಸ್ಥಿತಿನಲ್ಲಿ ಸೆಂಟ್ರಲ್ ಜೈಲಿನಲ್ಲಿ ಅಸ್ತವ್ಯವಸ್ಥೆ ಬಹಳ ಹದಗೆಟ್ಟಿದೆ.
ಹಾಂ
ಸೊ ಅಲ್ಲಿರ್ತಕ್ಕಂಥ ಅಧಿಕಾರಿಗಳು ಅವ್ರ ಲಾಭಕ್ಕೋಸ್ಕರ ಅವ್ರು ಬೇಕಾದಂಗ ನಾಟಕ ಆಡಕತ್ತಾರ.
ಹ್ಮ್
ಸೊ ಇಲ್ಲಿ ಟೋಟಲ್ ಅಡ್ಮಿನಿಸ್ಟ್ರೇಟಿವ್ನ ಹಾಳಾಗಿದೆ ಬಳ್ಳಾರಿ ಸೆಂಟ್ರಲ್ ಜೈಲದು. ಆ ಅದರ ಟವರ್ಲಿದ್ದ ಅಲ್ಲಿರ್ತಕ್ಕಂಥ ಹಾಸ್ಪಿಟ್ಲ್ಗಳು ಇರ್ಬೋದು, ಅಲ್ಲಿರ್ತಕ್ಕಂಥ ಪಬ್ಲಿಕ್ ಸಾರ್ವಜನಿಕರಿಗೆ ಬಹಳ ಪ್ರಾಬ್ಲಮ್ ಇದೆ.
ಹ್ಮ್ ಹ್ಮ್
ಸೊ ಹಿಂಗಾಗಿ ಇವ್ರು ಹಿಂಗೆ ಮೊದ ಮುಂದುವರಿಸಿದ್ರೆ ನಾವು ನಮ್ಮ ಪಕ್ಷದ ವತಿಯಿಂದ ಉಗ್ರ ಹೋರಾಟ ಮಾಡುವುದು ಕಾಯಮೆ.
ಹ್ಮ್
ಎದಕ್ಕಂದ್ರೆ ಎಲ್ಲಿರ್ತಕ್ಕಂಥ ಪಬ್ಲಿಕ್ ಎಲ್ಲರಿಗೆ ಬಹಳ ಅಸ್ತವ್ಯವಸ್ಥೆ ಆಗಿ ಬಹಳ ಅನು ಅನಾನುಕೂಲವಾಗಿದೆ. ಸೊ ಮುಂದಿನ ದಿನದಲ್ಲಿ ನಾವು ನಮ್ಮ ಪಕ್ಷದ ವತಿಯಿಂದ ಉಗ್ರ ಹೋರಾಟ ಮಾಡ್ಲಿಕ್ಕೆ ಏರ್ಪಾಟ್ ಮಾಡಿದ್ವಿ ಸರ್.
ಹ್ಮ್ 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 ಅಲ್ಲ, ನಾನು ಹೇಳೋದೇನಂದ್ರೆ ಸರ್, ಈಗ ಜೈಲಲ್ಲಿ ಮೊಬೈಲ್ಗಳನ್ನ ಯೂಸ್ ಮಾಡ್ತಾರೆ ಅಂತ ಜೈಲಾಧಿಕಾರಿಗಳು ಜೈಲಾಧಿಕಾರಿಗಳಿಗೆ ಗೊತ್ತಿದೆ ಅಲ್ವಾ?
ಸರ್
ಗೊತ್ತಿದ್ದಾಗ ಅವುಗಳನ್ನೆಲ್ಲ ಕಿತ್ಕೊಂಡು ಹಾಕ್ಬೇಕಲ್ಲ.
ಸರ್ ಸರ್ ಪ್ರತಿಯೊಂದು ಗಾರ್ಡಲ್ಲಿದ್ದಿಟ್ಟು ಸೆಂಟ್ರಲ್ ಜೈಲಲ್ಲಿ ಇರ್ತಕ್ಕಂಥ ಸೂಪರ್ಡೆಂಟ್ಗೆ ಎಲ್ಲರಿಗೆ ಅವರಿಗೆ ಅವರೇ ಮೊಬೈಲ್ಗಳು ವ್ಯವಸ್ಥೆ ಮಾಡ್ತಾ ಇದಾರಲ್ಲ ಕೊಡ್ಲಿಕ್ಕೆ.
ಹಾಂ ಹಾಂ
ಆ ಯಾರು ಕೈದಿಗಳು ಇದ್ದಾರೆ ಆ ಕೈದಿಗಳಿಗೆ ಮೊಬೈಲ್ಗಳು ಕೊಟ್ಟು ಮಾತಾಡೋ ವ್ಯವಸ್ಥೆ ಕೂಡ ಅವರೇ ಸಿಬ್ಬಂದಿಯವರೇ ಮಾಡಿಸ್ತಾ ಇದ್ದಾರೆ. ಸೊ ಅವ್ರಿಗೆ ಏನ್ ಬೇಕಾದ್ರು ಜ ಸೆಂಟ್ರಲ್
ಬಿಟ್ಬಿಡ್ಲಿ, ಪೂರ್ತಿ ಬಿಟ್ಬಿಡ್ಲಿ, ಅವ್ರಿಗೆ ಏನು ಬೇಕು ಅದನ್ನು ಕೊಟ್ಕೊಂಡು ಹೋಗ್ಲಿ. ಯಾಕೆ ಇವು ಇವ್ರು ಜಾಮರ್ ಹಾಕಿ ನಾವು ದೊಡ್ಡ ಪ್ರಾಮಾಣಿಕವಾಗಿದ್ದೀನಿ ಅಂತ ಯಾಕೆ ತೋರಿಸ್ಕೊಳ್ಬೇಕು? ಜನಸಾಮಾನ್ಯರಿಗೆ ಯಾಕೆ ತೊಂದರೆ ಆಗಬೇಕು? ಇರ್ಲಿ ಬಿಡಿ, ಮೊಬೈಲ್ ಯೂಸ್ ಮಾಡಲಿ.
ಅಲ್ಲ ಸರ್, ಯೂಸ್ ಮಾಡೋದು ಕೂಡ ತಪ್ಪಲ್ಲ ಸರ್. ಈಗ ಪನಿಷ್ಮೆಂಟು ಜೈಲ್ ಅಂದ್ರೆ ಏನು, ಅದಕ್ಕೆ ವ್ಯವಸ್ಥೆ ಇರುವಲ್ವಾ?
ಹಾಂ
ಸೊ ಟೋಟಲ್ ಆಗಿ ಅವರು ಅಧಿಕಾರಿಗಳು ನಿರ್ಲಕ್ಷ್ಯತೆಯಿಂದ ಈ ತರ ನಡೀತಾ ಇದೆ ಅಲ್ಲಿ ಸೆಂಟ್ರಲ್ ಜೈಲಲ್ಲಿ.
ಹೌದು, ನಿಜ.
ಪ್ರತಿಯೊಬ್ಬರು ಒಬ್ಬರು ಈಗ ನಾನೇ ಇದನ್ನ ಅನ್ಕೋ, ಒಬ್ಬರು ನೋಡಕ್ ಹೋಗ್ಬೇಕಂದ್ರೆ ಸಾವಿರ ಎರಡ್ ಸಾವಿರ ಕೊಟ್ಟು ಹೋಗ್ಬೇಕು ನೋಡ್ಲಿಕ್ಕೆ. ಅಲ್ಲಿಗೆ ಏನಾದ್ರೂ ವ್ಯವಸ್ಥೆ ಮಾಡ್ತಾರ ಅವರು ಅಲ್ಲಿ.
ಹಾಂ ಹ್ಮ್
ಸೊ ಹಿಂಗಾಗಿ ಬಹಳ ಹದಗೆಟ್ಟಿದೆ ಸೆಂಟ್ರಲ್ ಜೈಲಲ್ಲಿ.
ಹ್ಮ್
ಸೊ ನಾವು ಹೈಕಮಾಂಡ್ ಗಮನಕ್ಕೂ ತಂದಿದೀವಿ. ಮುಂದಿನ ದಿನದಲ್ಲಿ ಸೆಂಟ್ರಲ್ ಜೈಲ್ ಹತ್ರ ಉಪವಾಸ ಸತ್ಯಾಗ್ರಹ ಕುಂದ್ಲಕ್ಕೆ ಏರ್ಪಾಟ್ ಮಾಡಿದ್ದೀನಿ sir.
ಹ್ಮ್ hmm hmm okay okay sir, thank you guarantee news ಜೊತೆಗೆ ಮಾತನಾಡಿದ್ದಕ್ಕಾಗಿ.
Thank you sir, thank you, thank you.